ಯಾಕೋ ಅದೃಷ್ಟಕ್ಕನೂ ಬರಲಿಲ್ಲ, ದೀಪನೂ ಬರಲಿಲ್ಲ, ಯಾರು ಬರಲಿಲ್ಲ ಯಾಕ ನಮ್ಮ ಅಂತಕ್ಕೆ ಇವತ್ತು. ಅತ್ತೆನೂ ಕಡ್ಲೆಕಾಯಿ ಬಿಡ್ಸಕ್ಕೆ ಹೋಗೈತೆ, ಅಯ್ಯಪ್ಪನೂ ಕಡಲೆ ಬಳ್ಳಿ ಒಟ್ಟಕ್ಕೆ ಹೋಗೈತೆ. ಯಾತು ಬದುಕಿಲ್ಲ ನನಗೆ, ನಿದ್ದೆನೂ ಬರಲ್ಲ. ಮಕ್ಕ ಮನ ಅಂದರೆ ನಿದ್ದೆನೂ ಬರಲ್ಲ ಗೊತ್ತಾ. ಹೋಗ್ತೀನಿ. ಯಾಕನ ದೀಪನೂ ಬರಲಿಲ್ಲ ಇತ್ಲಾಗೆ. ಯಾತನ ಸೀರೆ ಉಡಿಸ್ತೀನಿ ಅಂತೇಳಿ ಅದೃಷ್ಟಕ್ಕೆ ಮಾತಾಡ್ದಂಗಿತ್ತು. ಯಾರಿಗೆ ಸೀರೆ ಉಡ್ಸುತ್ತಾ ನೋಡ್ತೀನಿ, ಅದೆಲ್ಲ ಯಾರಿಗೆ ಸೀರೆ ಉಡ್ಸುತ್ತಾ ಅಂತ. ನಾನು ಸೀರೆ ಉಡ್ಕೊಂಬದ ಕಲ್ತಂಗಾಗುತ್ತೆ. ನಾನು ಯಾವತ್ತೂ ಸೀರೆ ಉಡ್ಕೊಂಡಿಲ್ಲ ಮದುವೆ ಆದಾಗಿಂದಾನು, ಅದಕ್ಕೆ ಅದನ್ನು ಕಲ್ತಂಗೂ ಆಗುತ್ತೆ. ಹೋಗಿ ನೋಡ್ತೀನಿ. ಜಾನಕಿ ಬಾ, ಪಿನ್ನ ಇದೆ ಒಂದೆರಡು. ಯಾರಿಗೆ ಯಾಕ ಯಾಕ ಸೀರೆ ಉಡಿಸ್ತೀನಿ ಅಂತಿದ್ದೆ? ಯಾತಕ್ಕೆ ಪಿನ್ನ? ಸೀರೆ ಉಡ್ಸಕ್ಕೆ ದೀಪದು ಮದುವೆ ಇವಾಗ ಸಡನ್ನಾಗಿ ಮದುವೆ ಫಿಕ್ಸ್ ಆಗೈತೆ. ಸೀರೆ ಉಡ್ಸೋಕ್ಕೆ ಪಿನ್ನ ಬೇಕು. ಹಾಂ, ಅದಕ್ಕೋಸ್ಕರ ಇದು ಪಿನ್ನ ಹಾಂ ಏನಾನ ಇದ್ದರೆ ಕೊಡು. ಇದು ಸರ್ದಾಗೆ ನಡಿ ಕೊಡ್ತೀನಿ. ಯಾಕೆ ಹಿಂಗೆ ಮಾಡೋದು? ಹಾಂ, ಯಾಕೆ ಅರ್ಜೆಂಟು? ಏನೋ ಸ್ವಲ್ಪ ಪ್ರಾಬ್ಲಮ್ ಐತಂತೆ, ಅದಕ್ಕೇನೆ. ಅದಕ್ಕೆ ಅರ್ಜೆಂಟ ಮಾಡ್ತಾರೆ ಬಾ. ಹಾಂ, ನೀನು ನಾನು ಬರ್ತೀನಿ, ನೋಡ್ತೀನಿ ಸೀರೆ ಉಡ್ಸೋದ. ನಾನು ನೋಡ್ತೀನಿ, ನನಗೆ ಸೀರೆ ಉಡ್ಕೊಂಬಕ್ಕೆ ಬರಲ್ವಲ್ಲ, ನೋಡ್ತೀನಿ. ನೀನು ಬಾಕ್ಲಿಕ್ಕೆ ನಿಂಗೆ ಮುಂದಕ್ಕೆ ಚಿಲ್ಕ ಹಾಕ್ಕೊಂಬಂದಿದ್ದೀನಿ, ನಡಿ ಹೋಗೋಣ. ನಾನು ನೋಡ್ತೀನಿ ಸೀರೆ ಉಡೋದ ಹೆಂಗೆ ಉಡಿಸ್ತೀಯ ಅಂತ. ದೀಪದಂಗಾರ ಮದ್ವೆ ಏನಿವತ್ತು? ಹ್ಞೂ, ಮತ್ತು ಯಪ್ಪ ಬರಲಿಲ್ವಲ್ಲ? ಬತ್ತೈತೆ ಬಾ ಅಲೇನೆ. ಫೋನ್ ಮಾಡಿದ್ರು ಗುಂಡಪ್ಪ, ಬರ್ರಿ ಸಂಜಪ್ಪ ಅಂತ. ಬತ್ತಾಯ್ತಂತೀನಿ ಏನು ಆತಂತ ಅಲ್ಲೇ ಕಡಲೆ ಬಳ್ಳಿ ಎಲ್ಲ ನಾನು ಎದೆ ಮಾಡಕ್ಕೆ ಹೋಗಿತ್ತಂತೆ ಇವ್ರು ತಿಪ್ಪಣ್ಣವ್ರಿಗೆ ಆತಂತೆ, ಬತ್ತಾ ಇದ್ದಾರಂತೇಳು. ಏನು ಬರ್ತಾರಂತ ಇವಾಗ. ಹ್ಞೂ, ಬರ್ರಪ್ಪ ಇವಾಗ ಜಲ್ದ್ ಅರ್ಜೆಂಟ್ ಅಂತ ಹೇಳಿದೀನಿ, ಫೋನ್ ಮಾಡಿದ್ದೀನಿ. ಬಾ ನೀನು ರೆಡಿ ಆಗಿ ಮತ್ತೆ ಜಲ್ದ್. ಹ್ಞೂ, ಹೋಗಣ್ರಿ ಹೊಸಾರೊಂದು ದೇವಸ್ಥಾನ ತಗಿಲ್ಲೇ ಮದುವೆ. ನಡಿ ನಡಿ ಮತ್ತೆ ಹಂಗಾರೆ. ಹೋದ್ಲು ಕಣೆ, ಹೋದ್ಲು ಜಾನಕಿ, ಅವ್ರ ಮಂತಕ್ಕೆ ಹೋಗ್ತಾ ಇದ್ದಾಳೆ. ಹ್ಞೂ, ಇನ್ನೇನು ಇವಳುನು ಜಯಮ್ಮ ಕಡ್ಲೆಕಾಯಿ ಬಿಡ್ಸಕ್ಕೆ ಹೋಗಿದ್ಲು, ಇವನು ಕೂಲಿಗೆ ಹೋಗ್ಯವನಂತೆ. ಇವಳು ಇವ್ರ ಮಂತಕ್ಕೆ ಹೋಗ್ತಾ ಇದ್ದಾಳೆ. ಯಾತ ಸೀರೆ ಪಾರೆ ಅಂತ ಮಾತಾಡ್ತಿದ್ರು. ಯಾತ ಸೀರೆ ಪಾರೆ ನೋಡಕ್ಕೆ ಹೋಗ್ತಾರೇನ? ಸೀರೆ ನೋಡಕ್ಕೆ ಹೋಗ್ಯಾರಂದ್ರೆ ಹೆಂಗಸ್ರು ರಪ್ಪನ್ ಬರಲ್ಲ. ಹ್ಞೂ, ಬರಲ್ಲ. ಬಾ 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 ಬಾ, ಧೈರ್ಯವಾಗಿ ಹೋಗೋಣ ಬಾ. ಹ್ಞೂ, ಏನು ಯಾರೂ ಇಲ್ಲ. ಅವಳಿನ್ನ ಅಲ್ಲಿ ಹೋಗಿ ಕುಕ್ಕಂಡಾಳು, ಎದ್ದಾಗಿಂದ ಹೋಗಿಲ್ಲ. ಇವಾಗ ಹೋಗ್ಯಾವಳೆ, ಇವಾಗ ಹೋದಾಳೆ. ಇನ್ನು 3:30 4 ಗಂಟೆ ತನಕ ಎದ್ದು ಬರಲ್ಲ, ಬೈಗಾಗತ್ತಕ್ಕ. ಒಟ್ಟಲ್ಲಿ 5 ಗಂಟೆ ತನಕ ಬರಲ್ಲ. 5 ಗಂಟೆ ಬಂದು ಒಂದಿಟ್ಟು ಕಸ ಪಸ ಹೊಡಿಯಕ್ಕೆ ಬತ್ತಾಳೆ. ಹಾಂ, 5 ಗಂಟೆ ತನಕ ಕುಕ್ಕೊಂಡು ಮಾತಾಡ್ತಾಳೆ ಇಲ್ಲಿ ಬಾಕ್ಲಿಕ್ಕೊಂಡು ಹೋಗಿ. ನಡಿ ನಡಿ ನಡಿ, ನಾವು ಅಪ್ಪನ ಒಳಕ್ಕೆ ಹೋಗಿ ಬಾಕ್ಲಿಕ್ಕೊಂಡು ನೋಡೋಣ ಮಾತ್ರೆ ಕವರ್ ಎಲ್ಲ ಐತೆ ಅಂತೇಳಿ. ಮಾತ್ರೆ ಕವರಕ್ಕೆ ಮಾತ್ರೆ ಇಟ್ಟು ಬಿಡೋಣ. ಮಾತ್ರೆ ತಂದಿದ್ಯಾ ಇಲ್ವೇ? ಕೈಯ ಮಾತ್ರೆನೇ ಇಲ್ಲ. ಹಾಂ, ತಂದಿದ್ಯಾ ಇಲ್ವ? ಆಮೇಲೆ ಒಳಕ್ಕೆ ಹೋಗಿ ಮಾತ್ರೆ ತರ್ದಂಗೆ ತಿರ್ಗಾಗ್ಲಲ್ಲ, ಹೊರಕ್ಕೆ ಒಳಕ್ಕೆ ಓಡಾಡೋಕ್ಕಾಗಲ್ಲ. ತಂದಿದ್ಯಂಗ ಮಾತ್ರೇನ? ಏ ತಂದೈತ್ನಿ ಬಾ, ಜೋಮ್ನಾಕ ಇಕ್ಕಣ ನನ್ನ ಪ್ಯಾಂಟಿನ ಜೋಮ್ನಾಕೆ ಜೋಮೈತಿ ಇಕ್ಕಣ ಬಾ. ಹ್ಞೂ, ನಾನು ಕೈಯಾಗ ಹಿಡ್ಕೊಂಬಂದ್ರೆ ಯಾರೋ ನೋಡ್ತಾರೆ ಅಂತಲೇನೆ ನಾನು ಅದಕ್ಕೆ ಪ್ಯಾಂಟಿನ ಜೋಮ್ನಾಕ ಇಕ್ಕೊಂಬಂದಿದ್ದೀನಿ ಬಾ. ಮಾತ್ರೆ ತರ್ದಂಗೆ ಬರ್ತಾರೆ. ಹ್ಞೂ, ಬಾ ಅಂಜಲಿ ಕಾನ್ ಬಾ. ಇವಾಗ ಒಳಕ್ಕೆ ಹೋಗಿ ಹುಡ್ಕದೆ ಮಾತ್ರೆ ಕವರ್ ಎಲ್ಲಿ ಕೇಳ ಏನ ತಿಕ್ಲಿ. ನಡಿ ರಪ್ಪ ನಡಿ, ರಪ್ಪ ನಡಿ, ರಪ್ಪನ ಬೇಕು. ರಪ್ಪನ ಎರಡು ಹೆಜ್ಜೆಗೆ ಒಳಕಾಲ ಇಕ್ಬೇಕು. ತಿರ್ಗಿ ಯಾರ ನೋಡಿ ಕಷ್ಟ ಆಗುತ್ತೆ. ಯಾರಿಲ್ಲ. ನಡಿ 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 ನಡಿ, ರಪ್ಪ ನಡಿ.
ಅಪ್ಪ, ಸದ್ಯ ಒಳಗೆ ಬಂದ್ವಿ. ಅಂಜಲಕ್ಕ, ಹುಡ್ಕು ಹುಡ್ಕು ಹುಡ್ಕು, ಮಾತ್ರೆ ಕವರ್ ಎಲ್ಲೈತೆ? <laughs> ಮಾತ್ರೆ ಕವರ್ ಹುಡ್ಕು ಹುಡ್ಕು. ಅಲ್ಲಿ ನೋಡಲ್ಲಿ, ಆಗ ಅಲ್ಲಿ ಇಕ್ಕಿದ್ದೀನಿ, ಅಲ್ಲಿ ಮಳೆ ತಗ್ಲಾಕಿದ್ದೀನಿ ಎಂಬಳು ನೋಡು. ಅಲ್ಲೇ ನಾನು ಐತೇನ? ಇಲ್ಲೇ? ಏ, ಇಲ್ಲಿ ಇರಕ್ಕಿಲ್ಲಮ್ಮ. ಅಲ್ಲೆಲ್ಲ ಐತೆ ನೋಡಿ. ಏನೋ ಅಡುಗೆ ಮನೆಗೆ ನಾನು ಇಕ್ಕವಳೆ ನೋಡು. ಎಲ್ಲಿ ಇಕ್ಕವಳ ಏನೋ. ನೀ ಚೆನ್ನಾಗಿ ಇಕ್ಕೊಂಡವಳು ಕಣೋ. ಅಬ್ಬೋ, ಪಾತ್ರೆಗಳು ನೋಡ ಮರ, ಎಷ್ಟೊಂದು ಇದಾವೆ. ಹ್ಞೂ, ಎಷ್ಟೊಂದು ಇದಾವೆ. ಎಲ್ಲ ಚೆನ್ನಾಗಿ ಇಕ್ಕೊಂಡವಳು ಕಣೆ. ತಿಳಿಯಲ್ಲ ತಿಳಿಯಲ್ಲ ಅಂತಿದ್ವಿ, ಚೆನ್ನಾಗಿ ಕ್ಲೀನಾಗಿ ಇಕ್ಕೊಂಡವಳೆ. ಎಂತ ಚೆನ್ನಾಗೈತೆ ಮನೆ ಹಂಗಿನಿ. ಹ್ಞೂ, ತಿಳಿಯಲ್ಲ ಅಂತಿದ್ವಿ. ಅಬ್ಬೋ, ಎಲ್ಲ ಚೆನ್ನಾಗೈತಮ್ಮ. ಹ್ಞೂ, ಏ ಜಲ್ದಿ ಜಲ್ದಿ ಇಕ್ಕೋದ್ನ ಹುಡ್ಕೋ. ಆಮೇಲೆ ಪಾತ್ರೆ ಸಾಮಾನುಗಳು ನೋಡ್ತಾ ಕುಕ್ಕಬೇಡ. ಪಾತ್ರೆ ಸಾಮಾನಿಂದ ಯಾವ ದೊಡ್ಡ ಹಸ್ತ. ಹ್ಞೂ, ಅದೇನೇನು ಲೆಕ್ಕ ಅಲ್ಲ. ಪಾತ್ರೆ ಸಾಮಾನಿಂದ ಯಾವ ದೊಡ್ಡದು. ಹ್ಞೂ, ಪಾತ್ರೆ ಸಾಮಾನಿನ ಬಗ್ಗೆ ಅಂತ ತಲೆ ಕೆಡಿಸ್ಬೇಡ. ರಪ್ಪ ನೋಡ್ಕೊ. ಆಮೇಲೆ ತಿರ್ಗಿ ಆಮೇಲೆ ಯಾರನ್ನ ಬೋನ್ಗಿಂದರ್ ತಾಯಿ, ನಮಗೆ ಭಯವಾಗ್ತೈತಿ. ಹ್ಞೂ, ಯಾರನ್ನ ಬಂದ್ರಿ ಏನು ಮಾಡ್ತೀಯ? ಯಪ್ಪ ದೇವ್ರಿಗೆ, ಭಯವಾದಂಗೆ ಆಗ್ತೈತೆ. ಎಲ್ಲ ಒಂದು ಕಡೆಗೆ ಮತ್ತಾಯಿ ನಿನ್ನ ರಪ್ ರಪ್ ನೋಡು. ಐತಿಲ್ಲ, ಐತಿ. ಸಿಕ್ತು ಸಿಕ್ತು. ಹ್ಞೂ, ಸಿಕ್ತು. ಇದ್ರಾಗ ಇಕ್ಕನ ನೋಡು ಮಾತ್ರೇನ. ಹ್ಞೂ ಹ್ಞೂ, ಮಾತ್ರೇನೆ ಮಾತ್ರೇನೆ. ಹ್ಞೂ, ಇಕ್ಕನ ಇದ್ರಕ್ಕೆ ನೋಡು. ಅಂತ ಕಲರ್ ಯಾವನ ಇದಾವೇನ? ಅಂತ ಕಲರ್ ಯಾವನ ಇದ್ರೆ ತಕ್ಕ. ಸೇಮ್ ಇಂಥವೇ ಇದಾವೆ. ಹ್ಞೂ, ಸೇಮ್ ಇಂಥವೇ. ಇವನು ಒಂದಿಟ್ಟು ಕಲರು ಏನು ಗೊತ್ತಾಗಲ್ಲ. ಏನು ನೆನ್ಪಿಕ್ಕೊಂಡಿರಲ್ಲ ಯಾರೂ ಮಾತ್ರ ನುಂಗ್ಬೇಕಾರಲ್ಲ ಇಂಥದ್ದೇ ಅಂತೇಳಿ. ಏನು ತೀರಾ ಅಷ್ಟೊಂದು ಅದಕ್ಕೂ ಅದಕ್ಕೂ ಇದೊಂದು ಸ್ವಲ್ಪ ಬಾದಾಮ್ ಕಲರ್ ಥರ ಬರುತ್ತೆ, ಇದೊಂದು ಸ್ವಲ್ಪ ವೈಟ್ ಕಲರ್ ಥರ ಬರುತ್ತೆ ಅಷ್ಟೇ. ಏನು ಗೊತ್ತಾಗಲ್ಲ. ಹಾಂ, ಇಕ್ಕನ ಅದು ಇಷ್ಟು ಇವನ್ನೆಲ್ಲ ಮುರಿದಿರವೆಲ್ಲ ತಗೋಬೇಕಾಗುತ್ತಲ್ಲೇ. ಅದೇ ಇದನ್ನೆಲ್ಲ ಒಡೆದಿದ್ಲಲ್ಲ, ನುಂಗಿರವೆಲ್ಲನ ಅವನ್ನ ಒಂದು ದಿವಸ ಹಿಂಗೆ ತೆಗ್ದು ಬಿಡಬೇಕು. ಹ್ಞೂ, ತೆಕ್ಕೋಬೇಕು ಅವನ್ನ. ಹ್ಞೂ, ತಿರ್ಗಾ ನಾನು ನುಂಗಿದ್ದೆ, ಇವು ಹೆಂಗೆ ಬಂದು ಏನು ಎತ್ತ ಅಂತ ಗೊತ್ತೈತಿ ಅದಕ್ಕೇನೆ. ಹ್ಞೂ, ಅವ್ನು ನುಂಗಿರ್ತಾಳಲ್ಲ, ಅವ್ನು ಎಷ್ಟು ನುಂಗ್ಯಾಳ ಅಷ್ಟೇ. ಚೀಟಿ ಇದೈತಲ್ಲ, ಅದು ನಿಂದು ಮಾಡ್ಕೆ ಅವ್ನು ತಕ್ಕ ಅಂತವ. ಅವ್ನು ತಕ್ಕಂಡು ಅವನು ಇಕ್ಕು ನೀನು. ಹ್ಞೂ, ತಿರ್ಗಾ ಆಮೇಲೆ ಒಟ್ಟು ಪರ್ಪಟ್ ಮಾಡ್ಕೋಬೇಡ. ಸೇಮ್ ಒಂದು ಸ್ವಲ್ಪ ಬೀಳುತ್ತೆ ಅಷ್ಟೇ. Same same. ಹ್ಞೂ, ಅದೇ ನೀಲಿ ಕಲರ್ ಇದು ಬಂದೈತೆ, ಅದು ನೀಟ್ ಇದಾಗೈತೆ. ಏನು ಗೊತ್ತಾಗಲ್ಲ ಹೇಳು, ಅದಕ್ಕೆ ಸುಮ್ಮನೆ ತಾಂಡು ನುಂಗುತ್ತೆ. ನುಂಗ್ತಾಳೆ ಹಂಗೆ ಮಾತ್ರೇನ. ಹ್ಞೂ, ನುಂಗ್ದಂಗೆ ಹಂಗೆ ಇಕ್ತಾಳೆ ಏನೋ. ಇಲ್ಲ, ಅವ್ನು ಎದ್ದಾಗ ಬೈ ನಂಗೆ ನುಂಗಿಸ್ತಾನೆ. ನುಂಗ್ತಿದ್ದಂಗೆ ಮಾತ್ರೆ ತರೋಗಿ ಮಾತ್ರೆ ತರೋಗು ಅಂತಾನೆ. ಹ್ಞೂ, ಅವನೇ ನುಂಗಿಸ್ತಾನೆ ಮಾತ್ರೇನ. ತಗೊಂಬಂದು ಹೊರ ಕರ್ಕೊಂಬಂದು ಉಬ್ಳಿಸ್ತಾಳೆ ಅಂತ ಹೊರ ಕರ್ಕೊಂಬಂದು ನುಂಗಿಸ್ತಿರ್ತಾನೆ. ಹ್ಞೂ, ಪುಷ್ಟಿ ಕಮ್ಮಿ ಆಗುತ್ತೆ, ನುಂಗು, ನುಂಗ್ಬೇಕು ಮಾತ್ರೆ ಅದು ನುಂಗಿರಿ ನೀನೇ ಅಂತ ಹೇಳಿ ಹೇಳ್ತಿರ್ತಾನೆ. ಹ್ಞೂ, ಅದಕ್ಕೇನೆ. ಹ್ಞೂ, ಅದಕ್ಕೆ ಸುಮ್ಕಿರು. ಹ್ಞೂ, ಇವಾಗ ಯಾಕೆ ಈಗ ನೋಡಿ ಇಕ್ಕಿ ನೀನು ಇಕ್ಕಿದೆ. ಅವನ್ನ ತಕವನ ಅವ್ನು ತಗೊಂಡು ಜೋಮ್ನಾಗ ಇಕ್ಕೊಂತೀನಿ. ಹ್ಞೂ, ಜೋಮ್ನಾಗ ಇಕ್ಕಿ, ಜೋಮ್ನಾಗ ಇಕ್ಕಿ. ಹ್ಞೂ, ಅಪ್ಪನಲ್ಲಿ ತಗ್ಲಾಕತ್ತು ಹೋಗೋಣ. ಹ್ಞೂ, ನೀನು ಆತಲ್ಲ, ಇನ್ಯಾಕೆ ಇಲ್ಲ ಹಂಗೆ ತಗ್ಲಾಕ್ಬಿಡ್ತೀನಿ. ಹ್ಞೂ, ತಗ್ಲಾಕ್ ತಗ್ಲಾಕ್ ಜಲ್ದಿ. ಅಡುಗೆ ಮನೆ ನೋಡ್ತಿದ್ದೆ, ಹೆಂಗೆ ಹಿಂಗೆ ಇಕ್ಕೊಂಡವಳೆ, ಏನು ಸಾರು ಮಾಡ್ಯವಳೆ, ಏನು ಎತ್ತ ಅಂತ. ಹ್ಞೂ, ಉಂಡೋಗನೆ ಯಾತ ಗಮ್ಮಂತೈತಮ್ಮ. ಒಂದಿಟ್ಟು ಅನ್ನೀರಂಗೈತೇನ, ಉಂಡೋಗನೆ ಅಂಜಲಕ್ಕ. ಏ ಬಾ, ಉಂಬಕ್ಕೇನು ನೀನು? ಆಮೇಲೆ ಯಾರನ್ನ ಬಂದ್ರೆ ಏನು ಮಾಡ್ತೀಯ? ಹ್ಞೂ, ಉಂಬದೇನು ಲೆಕ್ಕನೇ? ಸುಮ್ಮನೆ ನಾವು ಬಂದಿದ್ದೀವಿ ಅಂದಮೇಲೆ ನಮ್ಮ ಕೆಲಸ ಮುಗೀತಾ ಹೋಗ್ಬೇಕು. ನೋಡ್ಕೊಂಬರಂಗಿದ್ರೆ ಅಡುಗೆ ಮನೆ ನೋಡ್ಕೊಂಬರೋ, ಪಾತ್ರೆ ಸಾಮಾನುಗಳು ಅದು ಇದು ದುಡ್ಡು ಪಡ್ಡು ಎಲ್ಲ ನಿಕ್ಕವಳೇನೋ, ಒಂದಿಟ್ಟು ದುಡ್ಡು ದುಡ್ಡು ಪಡ್ಡು ಸಿಗುತ್ತೆ ನೋಡು. ಹ್ಞೂ, ಅಷ್ಟೇ. ಅವರಪ್ಪನ ಹೋಗಾನ. ಹ್ಞೂ, ಯಾರನ್ನ ಬಂದ್ಗಿಂದಾರ ಅದೇ ಭಯ. ಅವ್ನು ಕೂಲಿ ಹೋಗ್ಯವನೇ ಇವಾಗ. ಎಮ್ಮಿನ ಕಡ್ಲಕ್ಕ ಬಿಡ್ಸಕ್ಕೆ ಹೇಳಿ ಬೋರಲ್ಲ.
ಎದ್ದಾಳಲ್ಲ ಬೈಗಾಗ ತಕ್ಕ ಕಡ್ಲೆಕಾಯಿ ಬಿಡ್ಸಕ್ಕೆ ಹೋದಾಳು. ಯಾರೇನು ಬರಲ್ಲ ನೋಡಾಗದಿಲ್ಲ. ನೋಡು ನೋಡು, ನೋಡೋಕೆ ಹೋಗು. ಪಾತ್ರೆ ಸಾಮಾನುಗಳೆಲ್ಲ ಉಂಬದೇನು ಬೇಡ ಕಾಣ್ತಾಯಿ. ಏ ಅಮ್ಮನ ಕೈಯಾಗಳದು ಉಂಬಿದ್ರೆ ನಮ್ಮ ಮನೆಗೆ ಸಾರಂಗೆ ಅಂತ ಆಸೆನ ಕೈತ್ ಬೇಕಾರೆ ತಂದು ಬಿಡಿಸಮ್ಮಂದು ಉಣ್ಮೈತೀರ. ನಮ್ಮ ಮನೆಯಾಗ ಉಣ್ಮೈತಿ. I C C C, ಅವಳು ಮಾಡಿರೋದು ಏನು ಉಂಬ್ತಿ? ಅಡುಗೆ ಮನೆ ನೋಡ್ತೀನಿ ಯಾತೆ ತಕೊಂಡವಳಿ ಅಂತ. ಹ್ಞೂ, ಹೊಸ ಕುಕ್ಕರ್ ತಾಂಡವಳಿ, <laughs> ಹೊಸ ಮಿಕ್ಸಿ ತಾಂಡವಳಿ. ನಾನು ಒಂದು ಸಣ್ಣ ಜಾರ್ ತಾಣಬೇಕಣ, ನಮ್ಮ ಮನೆಯಾಗೆ ಸಣ್ಣ ಜಾರಿಲ್ಲ. ಜಾರು ಇದಾವೆ, ಯೋಸೊಂದು ಇದಾವೆ ಜಾರು. ಏನು ಹೊಸ ಹಳೆ ಬಿಳೆವ್ ತಕ ಅರುತು ಕೊಟ್ಟಿರವು. ಹ್ಞೂ, ಎಲ್ಲ ಅರುತು ಇಲ್ಲಿ ಬ್ಯಾಡ್ದಿಲ್ದವೆಲ್ಲ ಬಿಸಾಕ್ ಹೋಗಿದ್ಲ, ಬಿಸಾಕಿ ಬ್ಯಾಡ್ದಿಲ್ದವೆಲ್ಲನ ಇವಳಿಗೆ ಕೊಟ್ಟಿರೋದು ಪಾತ್ರೆ ಸಾಮಾನು ಎಲ್ಲ. ಹ್ಞೂ, ಬ್ಯಾಡ್ದಿಲ್ದವೆ ಅಂತ ಅಂತಿ ಬಾ. ಅವೆಲ್ಲ ಏನು ಸುಮ್ಮನೆ ನೋಡ್ಕ್ಯಂಬ. ಹಿಂಗೆ ಯಾತೊಂದು ದುಡ್ಡು ಪಡ್ಡು ಸಿಕ್ಕಿರ್ತಕ ದುಡ್ಡು ತಕ. ಹ್ಞೂ, ಪಾತ್ರೆ ಸಾಮಾನೆಲ್ಲ ಯಾವ ಲೆಕ್ಕ? ಹ್ಞೂ, ಪಾತ್ರೆ ಸಾಮಾನು ಬೇಡ, ದುಡ್ಡೆಲ್ಲ ಇದ್ರೆ ನೋಡು. ಇಲ್ಲ ಒಂದು 500 ಸಾವಿರ ಎಲ್ಲ ದುಡ್ಡು ಇಕ್ಕಿರ್ತಾರೆ. ಹ್ಞೂ, ಫ್ರಿಡ್ಜು ಫ್ರಿಡ್ಜು ಫ್ರಿಡ್ಜ್ ನೋಡ್ಬಾ, ಫ್ರಿಡ್ಜು ಫ್ರಿಡ್ಜು. ಅಯ್ಯೋ, ಯಾತು ಇಕ್ಕಿಲ್ಲ ಕಣೆ. ಫ್ರಿಡ್ಜ್ ಚೆನ್ನಾಗಿತ್ತು ಕಣೆ ಕಣೆ, ನಾವು ಫ್ರಿಡ್ಜೇ ನೋಡಲಿಲ್ಲ ಕಣೆ. ಡಬಲ್ ಡೋರ್ ಇಂದ ಹಂಗೈತೆ ಅಲ್ಲಿ. ಹ್ಞೂ, ಅಡುಗೆ ಮನೆಗೆ ಇಕ್ಕೊಂಡವಳೆ ಫ್ರಿಡ್ಜ. ಹ್ಞೂ ಹ್ಞೂ ಪರವಿಲ್ಲ ಪರವಿಲ್ಲ. <laughs> ತಿಕ್ಲಿ ಜಂಕೆಲ್ಲ ಮಾಡ್ಕೊಂಡವಳು ಹಂಗೆ ಸುಮಾರು ಸಾಮಾನು ಅಲ್ಲಿ. ಹ್ಞೂ, ಹಂಗೆ ಮಾಡ್ಕೊಂಡವಳಮ್ಮ. ಹ್ಞೂ, ನೋಡು, ನಮ್ಮ ಮನೆಯಾಗೂ ಇಲ್ಲ. ಹೆಂಗೆ ಇಕ್ಕೊಂಡವಳೆ, ಹೆಂಗೆ ಅಂತ ಸ್ನಾಗ ತಳ ತಳಮ್ಮಂಗೆಲ್ಲ ತಿಕ್ಕಿಕ್ಕೊಂಡವಳೆ. ಎಲ್ಲ ಮುಸ್ರೆ ಪಸ್ರೆ ಚೆನ್ನಾಗಿ ತಿಕ್ತಾಳೆ, ದಿಮ್ನಾಗ ಇದ್ದಾಳೆ, ಒತ್ತು ಒತ್ತು ಒತ್ತಿ ತಿಕ್ತಾಳೆ. ಹ್ಞೂ, ನಮಗೆ ಪಾತ್ರೆ ಒತ್ತು ತಿಕ್ಕಕ್ಕಾಗಲ್ಲ. ಹ್ಞೂ, ನಮ್ಮ ಮನೆಯಾಗಳ ಹಿಂಗಿಲ್ಲ ಹೇಳು. ಅವಳು ಎಂತ ಚೆನ್ನಾಗಿ ತಿಕ್ಕಿಕೊಂಡವಳು ತಾಯಿ, ಚೆನ್ನಾಗೈತೆ ಮನೆ ಎಲ್ಲ ಚೆನ್ನಾಗಿ ಇಕ್ಕೊಂಡವಳೆ. ನೆಲ ಒರೆಸ್ತಾಳೆ, ಒಂದು ಎಲ್ಲೆಲ್ಲ ಒಂದು ಕಡ್ಡಿ ಬಿದ್ದಿಲ್ಲ. ಏ, ಚೆನ್ನಾಗಿ ಇಕ್ಕೊಂಡವಳಮ್ಮ, ತಿಕ್ಲಿ. ಏ, ಫ್ರಿಜ್ಜು ಚೆನ್ನಾಗಿ ಇಟ್ಕೊಂಡು ಅಂಜಲಿ ಅಕ್ಕ ಹಂಗೈತೆ. ಅಡುಗೆ ಮನೆಗೆ ಇಕ್ಕೊಂಡವಳು, ಇಲ್ಲೇ ಇಕ್ಕೆಬೋದಾಯ್ತು ಅಲ್ಲೇ ಹೊರಗೆ. ಅಡುಗೆ ಮನೆಗೆ ಅಲ್ಲಿ ಜಾಗ ಇತ್ತಲ್ಲ, ಅದಕ್ಕೆ ಅಲ್ಲಿ ಇಕ್ಕ್ಯಾರ. ಅಲ್ಲಿ ಪ್ಲಗ್ಗುನು ಅಲ್ಲೈತಿ ಅಂತೇಳಿ ಅದಕ್ಕೆ ಅಲ್ಲಿ ಇಕ್ಕ್ಯಾರ. ಮಿಕ್ಸಿಗೆ ಹಾಕಿ ಹೋಗ್ಕೊಂಡಾಗ ಅದನ್ನ ತಕ್ಕಂತಾರೆ, ಅಲ್ಲೇ ಇಕ್ಕೊಂಡವ್ರು. ಇಲ್ಲಿ ತೀರ್ ಪ್ಲಗ್ಗು ಅದು ಇದು ಇಲ್ಲ ಅಂತ. ಹ್ಞೂ, ಇಲ್ಲಿ ಕಕ್ಲಿ ಮಂಚಗಳೆಲ್ಲ ಇದಾವೆ, ಆಗಲ್ಲ ಅಂತ ಅಲ್ಲಿ ಇಕ್ಕೊಂಡವ್ರು. ಬಾ ಹೋಗೋಣ. ಹ್ಞೂ, ಚೆನ್ನಾಗಿ ಇಕ್ಕೊಂಡವಳು ಕಣಿ ಮನೇನು. ಹ್ಞೂ, ಪರ್ವಿಲ್ಲ, ನಮಗಿನ್ನ ಚೆನ್ನಾಗಿ ಇಕ್ಕೊಂಡವಳು ಅಚ್ಚುಕಟ್ಟು. ನಾನು ಇದು ಇದು ಯಾತ್ರ ಕಾಪ್ರ ಮಾಡುತ್ತಪ್ಪ, ಇದು ಕೊಳಕಾಪ್ರ ಕೊಳಕು ಅಲ್ಲಿ ನೋಡಿರಿ ಹಿಂಗಿದಾವೆ ಅನ್ಕೊಂತಿದ್ದಿ. ಚೆನ್ನಾಗಿ ಇಕ್ಕೊಂಡವಳು, ಪರ್ವಿಲ್ಲ. ಹ್ಞೂ ಹ್ಞೂ ಪರ್ವಿಲ್ಲ ಪರ್ವಿಲ್ಲ. ಹ್ಞೂ, ಚೆನ್ನಾಗಿ ಇಕ್ಕೊಂಡವಳು. ನಡಿ ಹೋಗೋಣ, ನಡಿ ಹೋಗೋಣ ನಡಿ ರಪ್ಪನ. ಯಾಕೆ ಬಾಕ್ಲು ದಡಕ್ಕನ ಹಾಕ್ಯಂಟು? ಯಾಕೆ ಹಾಕ್ಯಂತ ಮೇ ಗಾಳಿ ಏನಬ್ಬ. ಹ್ಞೂ, ಗಾಳಿಗೆ ಹಾಕ್ಯಂಡಿರ್ಬೇಕು ತಕ್ಕೊಂಡು ಅಪ್ಪ ಅಮ್ಮಂಗೆ ಬಿಡ್ಕೊಂತಿದ್. ಗಾಳಿ ಅಂದ್ರೆ ಗಾಳಿ, ಆಸೆಳದ್ ಗಾಳಿ ತಿಡ್ದಂಗೆ ತಿಳಿದ್ ಗಾಳಿಗೆ ಅನ್ಸಿತ್ತು. ಬಾ, ಬಂದಿದ್ವಿ ಜಾನಕಿಯರ್ ಮನೆಗೆ, ಕೆಲಸ ಮುಗೀತು. ಹ್ಞೂ, ಮುಗಿಸ್ಬಿಟ್ವಿ. <laughs> ಮಾತ್ರೆನ ಬದಲಾಯಿಸಿ ಇಕ್ಬಿಟ್ವಿ. ಹ್ಞೂ, ಇನ್ನು ಒಂದು ನುಂಗ್ದೇಟ್ಗೆನೆ ಅವಳಿಗೆ ಏನೇನೋ ಪ್ರಾಬ್ಲಮ್ಗಳು ಆಗ್ತವೆ. ಹ್ಞೂ, ನೋಡ್ರಿ ಬೇಕಾದರೆ ಅವಳು ಅಳ್ಬೇಕು. ಹ್ಞೂ, ಅದಕ್ಕೇನೆ ಹಿಂಗೆ ಮಾಡಿದ್ದೀವಿ. ಹ್ಞೂ, ನಮ್ಮ ಪ್ಲಾನ್ ವರ್ಕೌಟ್ ಆಯಿತು, ತಂದು ಇಕ್ಕೊಬಿಟ್ವಿ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.